ಸಂಘಕ್ಕೆ ನಾನು ಸುಮಾರು 5 ವರ್ಷಗಳ ಅವಧಿಯಲ್ಲಿ ಉಪಾಧ್ಯಕ್ಷನಾಗಿದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸಂಘ ಇವತ್ತು ಸರ್ವ ಸಾಮಾನ್ಯ ಸಭೆ ಇವತ್ತು ಸುಮಾರು 73 ವರ್ಷ ಆಗೈತೆ ಈ ಸಂಘ ಸ್ಥಾಪನೆ ಆಗಿ. ಇವತ್ತು ನಮ್ಮ ಅವಧಿನಲ್ಲಿ 5 ವರ್ಷ ಅವಧಿನಲ್ಲಿ 7 ಕೋಟಿ ರೂಪಾಯಿ ಬೆಳೆ ಸಾಲ ಕೊಟ್ಟಿದ್ದೀವಿ, ಚಿನ್ನಾಭರಣ ಸಾಲ ಕೊಟ್ಟಿದ್ದೀವಿ. ಇವತ್ತು ಪಂಚಾಯತ್ ನಮ್ಮ ಕಟ್ಟಡದ ಮುಂಭಾಗದಲ್ಲಿರ್ತಕ್ಕಂಥ ಹೊಸ ಕಟ್ಟಡವನ್ನು 1 ಕೋಟಿ 22 ಲಕ್ಷ ರೂಪಾಯಿಗೆ ನಾವು ಇವತ್ತು ಸಂಘವನ್ನು ಹೊಸ ಕಟ್ಟಡ ಮಾಡಿ ಇವತ್ತು ಇದೇ ನಮ್ಮ ಅವಧಿ ಡಿಸೆಂಬರ್ಗೆ ಮುಗೀತದೆ. ಈ 30 ಮುಗಿಯೋದ್ರ ಒಳಗಾಗಿ ನಾವು ಈ ಸಂಘವನ್ನು ಉದ್ಘಾಟನೆ ಮಾಡಬೇಕಂತ ನಮ್ಮ ಇಚ್ಛೆ. ಅದರಲ್ಲಿ ಸುಮಾರು ನಾವು 70 ಲಕ್ಷವರೆಗೂ ನಾವು ಸಂಘದ ನಮ್ಮ ಏನು ಬಿಡಿಸಿದ ಬ್ಯಾಂಕಿಂದ ಒಂದು 70 ಲಕ್ಷ ರೂಪಾಯಿ ಸಾಲ ಮಾಡಿದ್ದೀವಿ. ಇನ್ನು ಮಿಕ್ಕ ನಮ್ಮ ಹೊಸಕೋಟೆ ತಾಲೂಕಿನ ನಮ್ಮ ನೆಚ್ಚಿನ ನಾಯಕರು, ನಮ್ಮ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಅವರು 30 ಲಕ್ಷ ರೂಪಾಯಿಯನ್ನು ಕೊಡ್ತೀವಿ ಅಂತ ದಾನಿಯಾಗಿ 30 ಲಕ್ಷ ಕೊಟ್ಟು ತೀರ್ಮಾನ ಮಾಡಿದ್ದಾರೆ.
ಈಗಾಗಲೇ 15 ಲಕ್ಷ.
ಅದರಲ್ಲಿ 15 ಲಕ್ಷ ರೂಪಾಯಿ ನಗದಾಗಿ ಅಮೌಂಟ್ ಕೊಟ್ಟವ್ರೆ, ಇನ್ನು 15 ಲಕ್ಷ ಕೊಡ್ತಾರೆ. ಇನ್ನು ಸಂಘಕ್ಕೆ ಸುಮಾರು ಏನೋ ದುಡ್ಡಿನ ಅವಶ್ಯಕತೆ ಇರೋದ್ರಿಂದ ನಮ್ಮ ಕಲ್ಕೆರೆ ಮಾದಣ್ಣವರ ನೇತೃತ್ವದಲ್ಲಿ ಇವ್ರನ್ನ ಕೇಳ್ಕೊಂಡ್ವಿ. ಇವರು ಸಹ ನಮ್ಮ ವಿನೋದಕ್ಕನವರು ಈ ಸಂಘಕ್ಕೆ ಒಂದು ಸದಸ್ಯರಾಗಿ ಆಯ್ಕೆ ಮಾಡ್ಕೊಂಡ್ವಿ. ಇವ್ರೇನು ಮಾಡಿದ್ರು, ಒಂದು 10 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಅದರಲ್ಲಿ 10 ಲಕ್ಷದಿಂದ ಒಂದು 5 ಲಕ್ಷ ಕ್ಯಾಶ್ ಅನ್ನು ಕೊಟ್ಟವ್ರೆ, ಇನ್ನು 5 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ಈ ಡಿಸೆಂಬರ್ ಅವಧಿ ಮುಗಿಯೋ ಒಳಗಾಗಿ ನಾವು ಈ ಸಂಘವನ್ನು ಉದ್ಘಾಟನೆ ಮಾಡಿ 33 ಹಳ್ಳಿಗೆ ಹೆಸರಾಗಿ ಮಾಡಬೇಕಂತ ನಮ್ಮದು ಸ್ವಇಚ್ಛೆಯಿಂದ ನಾವು ಇಷ್ಟಪಡ್ತಾ ಇದ್ದೀವಿ.
ಇದರ ಕಾರ್ಯಕಾರಿ ಮಂಡಳಿಯ ಸದಸ್ಯನಾಗಿ ನಾನು ಈ ದಿನ
ಹ್ಞೂ ಮೀಟಿಂಗ್
ಮಾತಾಡ್ತಾ ಇದ್ದೇನೆ.
ಹ್ಞೂ ಮುಗಿಸ್ಕೊ ಸರ್, ಪ್ರೆಸ್ ಮೀಟಿಂಗ್ ಸರ್.
ಏನಂದರೆ ಸಂಘ ಇದುವರೆಗೂ
ಹ್ಞೂ ಹಾಂ ಸರ್,
ಲಾಭದಾಯಕವಾಗಿ ನಡೀತಾ ಇದೆ.
ಹ್ಞೂ ಸರ್,
ಇನ್ನು ಮುಂದೆನೂ ನಡೆಯೋದಕ್ಕೆ ನಾವೆಲ್ಲ ಪ್ರಯತ್ನ ಪಡಬೇಕು.
ಹ್ಞೂ
ಆದರೆ ಈ ಸಂಘದ ಉಸ್ತುವಾರಿ ನಮ್ಮೆಲ್ಲ ಡೈರೆಕ್ಟರ್ಗಳು ಸಹ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಇನ್ನು ಮುಂದೆ ಸಾಲ ಮುಂದಿನ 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 ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾವು ಲಾಭ ತರೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತೀವಿ. ನಮಸ್ತೆ.
ರೈತರಿಗೊಂದು
ರೈತರು ಸಾಲ ಸಕಾಲಕ್ಕೆ ಸಾಲ
ಸಕಾಲಕ್ಕೆ ಪಾವತಿ ಮಾಡಬೇಕು.
ಮರುಪಾವತಿ ಮಾಡಬೇಕು. ಆಗ ಸಂಘ ಅಭಿವೃದ್ಧಿ ಆಗುತ್ತೆ ಅಂತೇಳಿ.
ಸಂಸ್ಥೆ ಇನ್ನೂ.
ರೇಷ್ಮೆ ಬೆಳೆಗಾರ ಸಹಕಾರ ಸಂಘ ಮತ್ತು ರೈತ 2019-20ರಲ್ಲಿ ನಾವು 12 ಜನ ಡೈರೆಕ್ಟರ್ ಆಗಿ ಈ ಸೊಸೈಟಿಗೆ ಆಯ್ಕೆಯಾದಾಗ ಈ ಬ್ಯಾಂಕು ನಷ್ಟದಲ್ಲಿತ್ತು. 7 ಲಕ್ಷ 7.5 ಲಕ್ಷ ನಷ್ಟದಲ್ಲಿತ್ತು. ಅದೇ ಟೈಮಲ್ಲಿ ಚುನಾವಣೆ ಬೇರೆ ನಡೆಯಿತು. ಆದರೂ ನಾವು ಅದನ್ನು ನಮ್ಮ ಸಿಬ್ಬಂದಿ, ನಾವು ಸದಸ್ಯರು ಮತ್ತು ನಿರ್ದೇಶಕರು ಎಲ್ಲ ಒಟ್ಟಾಗಿ ಸೇರಿಕೊಂಡು ಬ್ಯಾಂಕಿನ ಮುನ್ನಡೆಯನ್ನು ನಾವು ಸಾಲ, ನಮ್ಮ ಬ್ಯಾಂಕ್ ಸಾಲ ನಮ್ಗೆ ಯಾವುದೇ ರೀತಿ ಸೋರ್ಸ್ ಇಲ್ಲ ಈ ಸೊಸೈಟಿಗೆ. ಅದರಿಂದ ನಾವು ಸರ್ಕಾರದಲ್ಲಿ ಬಯಸಿದ್ದು ನಮ್ಮಲ್ಲಿ ಎಲ್ಲ ತೀರ್ಮಾನ ತಗೊಂಡು ಮುಂದೆ ಒಂದು ಬಿಲ್ಡಿಂಗ್ ಕಟ್ಟಬೇಕಂತ ಅದನ್ನು 1 ಕೋಟಿ 15 ಲಕ್ಷದಲ್ಲಿ ಅದು ರೆಡಿ ಮಾಡಿಕೊಂಡು ಅದಕ್ಕೆ BDCCಯಿಂದ 50 ಲಕ್ಷ ಲೋನ್ ತಗೊಂಡು ಇನ್ನು ಉಳಿದಂಥ 65 ಲಕ್ಷವನ್ನು ನಾವು ಒದಗಿಸೋಕೆ ನಾವು ತುಂಬ ಕಷ್ಟಪಡ್ತಾ ಇದ್ದೀವಿ, ಈಗೂ ಪಡ್ತಾ ಇದ್ದೀವಿ. ನಮಗೆ ಆದಷ್ಟು ದಾನಿಗಳು ಬಂದು ಇದರಲ್ಲಿ ನಮಗೆ ಕೊಡ್ತಾ ಇದ್ದಾರೆ, ದಾನಿಗಳು ಕೊಡ್ತಾ ಇದ್ದಾರೆ, ಇನ್ನೂ ದಾನಿಗಳು ಕೊಡ್ತಾರೆ. MP ಅವ್ರನ್ನ ಕೇಳಿದ್ದೀವಿ, MLA ಅವ್ರನ್ನ ಕೇಳಿದ್ದೀವಿ, ಇಲ್ಲಿರೋ MLC ಅವ್ರನ್ನೂ ಕೇಳಿದ್ದೀವಿ, ಅವರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲ ಕೊಟ್ಟರೆ ನಾವು ಡಿಸೆಂಬರ್ ಒಳಗಡೆ ಈ ಬಿಲ್ಡಿಂಗ್ ನಾವು ಕೆಲಸನ ಮುಗಿಸಿ ಉದ್ಘಾಟನೆ ಮಾಡಬೇಕು. ಇದೇ ನಮ್ಮ ಇದು 2024ರಲ್ಲಿ ಮುಗಿಸ್ಬೇಕು ಅಂದ್ಕೊಂಡಿದ್ದೀವಿ. ಮತ್ತು ನಾವು ಈಗ ಹಿಂದೆ ಈ ನಷ್ಟದಲ್ಲಿದ್ದಂಥ ಈ ಸೊಸೈಟಿಯನ್ನು ಎಲ್ಲ ನಾವು ಸಿಬ್ಬಂದಿ ವರ್ಗ ಮತ್ತು ನಮ್ಮ ನಿರ್ದೇಶಕರು ಮತ್ತು ಅಧ್ಯಕ್ಷರು ಎಲ್ಲ ಸೇರಿ ಲಾಭದ ಕಡೆ ಮುನ್ನಡೆ ತಂದಿದ್ದೀವಿ. ಅಂದರೆ 7 ಲಕ್ಷ ಸಾಲ ತೀರಿಸಿ ಮತ್ತು ಈಗ 2.5 ಲಕ್ಷ ಲಾಭದಲ್ಲಿದ್ದೀವಿ. ಮತ್ತು ನಮಗಿನ್ನ ಈ ಬಡ್ಡಿ ಬರಬೇಕು, ಅದು ಸುಮಾರು 25 ಲಕ್ಷ ಬಡ್ಡಿ ಬರಬೇಕು. ಅದು ಬಂದರೆ ನಮಗೆ 30 ಲಕ್ಷ ಲಾಭದಲ್ಲಿ ಈ ಸೊಸೈಟಿ ನಾವು ಇರ್ತೀವಿ. ಅದರಿಂದ ನಮಗೆ ಯಾವುದೂ ಸೋರ್ಸ್ ಇಲ್ಲದೆ ಬರೀ ರೇಷನ್ ಮಾರಿ ಮತ್ತು ಇಲ್ಲಿ ಶ್ರೀಶಕ್ತಿ ಸಂಘಗಳಿಗೆ ಸಹಾಯ ಮಾಡಿ KC ಸಾಲ ಇವೇ ನಾವು ಬೇರೆ ನಮಗೆ ಇನ್ನು ನಮ್ಮ 33 ಹಳ್ಳಿಯಲ್ಲಿ ಎಲ್ಲ ಸೇರಿ ನಮ್ಗೆ ಅಲ್ಲೆಲ್ಲಿ ನಮಗೆ ಸೊಸೈಟಿಗೆ ಒಂದು ಸ್ವಲ್ಪ ಜಾಗ ಕೊಟ್ಟರೆ ನಾವು ಅಲ್ಲಿ ನಮ್ಮ ಸಂಸ್ಥೆ ಒಂದು ಸ್ಥಾಪನೆ ಮಾಡಿ ಅಲ್ಲಿ ಗೊಬ್ಬರದ ಅಂಗಡಿ ಆಗ್ಬೋದು, ರೇಷನ್ ಅಂಗಡಿ ಆಗ್ಬೋದು, ಎಲ್ಲ ಮಾಡ್ತೀವಿ. ನಮ್ಮ 33 ಹಳ್ಳಿಯಲ್ಲಿ ನಮ್ಗೊಂದು ಶಾಖೆ ಕೊಟ್ಟು ನಮಗೆ ಸೋರ್ಸ್ ಬರೋಂಗಾದರೆ ನಾವು ಬ್ಯಾಂಕಿನ ಲಾಭದತ್ತ ಮುನ್ನಡೆ ಪಡ್ತೀವಿ. ಮುಂದೇನು ಇದೇ ಥರ ಮುಂದುವರ್ಸ್ಕೊಂಡು ಹೋಗ್ತೀವಿ. ನಮ್ಮದು 5 ವರ್ಷ ನಾವು ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಈ ಸೊಸೈಟಿಯನ್ನು ನಡೆಸ್ಕೊಂಡ್ ಬಂದಿದ್ದೀವಿ. ಡೈರೆಕ್ಟರ್ ಆಗ್ಬೋದು, ಇಲ್ಲ ಅಧ್ಯಕ್ಷರಾಗ್ಬೋದು, ಇಲ್ಲ ಎಲ್ಲ ಸದಸ್ಯರಾಗ್ಬೋದು, ಸಿಬ್ಬಂದಿ ವರ್ಗದವರಾಗ್ಬೋದು, ಎಲ್ಲ ಯಾರು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಈ ಬ್ಯಾಂಕಿನ ಲಾಭದತ್ತ ಮುನ್ನಡೆ ಪಡಿಸಿದ್ದೀವಿ ನಾವು. ಸೊ ಈ ಕಮರ್ಷಿಯಲ್. ಇಲ್ಲ, ನಮಗೆ ಅದೆಲ್ಲ ನಾವು ಸ್ವಂತ ಸೊಸೈಟಿಗೆ ಬಳಸ್ಕೊಂತೀವಿ, ನಮ್ಮ ಸರ್ಕಾರ ಸಂಖ್ಯೆ ಬಳಸ್ಕೊಂತೀವಿ. ಗೊಬ್ಬರ ಆಗ್ಬೋದು, ರೇಷನ್ ಆಗ್ಬೋದು, ಮತ್ತೆ ಅದರಲ್ಲಿ ಒಂದು ಮೀಟಿಂಗ್ ಹಾಲ್ ಆಗ್ಬೋದು. ಇನ್ನು ಅದಕ್ಕೆ ಲಿಫ್ಟಿಗೆ 12.5 ಲಕ್ಷ ಬೇಕು. ನಾವು ಹೈಟೆಕ್ ಸೊಸೈಟಿ ಥರ ಯಾವುದೇ ನಮ್ಮ 9 ಸೊಸೈಟಿಯಲ್ಲಿ ಯಾವುದೇ ರೀತಿಯಲ್ಲಿ ಲಿಫ್ಟ್ ಇಲ್ಲ, ಅದನ್ನು ಮಾಡಿಸಿ ನಾವು ಹೈಟೆಕ್ ಸೊಸೈಟಿ ಥರ ಮಾಡ್ಬೇಕಂತ ನಮ್ಮ ಆಸೆ. ನಮ್ಮ ಅಧ್ಯಕ್ಷರಲ್ಲಿ ಕೇಳ್ಕೊಂಡಿದ್ದೀವಿ. ನಮ್ಗೆ ಹಿರಿಯರಾದ ಕಲ್ಲಪ್ಪನವರು ಇಲ್ಲಿ ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಯಾವಾಗ್ಲೂ. ಅವರು ನಮ್ಮಲ್ಲಿ ಒಬ್ಬರು ನಿರ್ದೇಶಕರಾಗಿದ್ದಾರೆ. ಇನ್ನು ಇದು ಅದೇ ರೀತಿ ನಮಗೆ ಎಲ್ಲರೂ ಸಪೋರ್ಟ್ ಕೊಟ್ಟರೆ ನಾವು ಇನ್ನ ಮುಂದೆನೂ ಇದನ್ನ ಸೊಸೈಟಿ ಬೆಳೆಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಬಯಸ್ತೀವಿ.
ನನ್ನ ಹೆಸರು SV Bhuvanesh ಅಂತ, ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ಶಿವನಾಪುರ ಅವರ ಅಧ್ಯಕ್ಷರಾಗಿ ನಾವು ನೇಮಕಗೊಂಡು 1.5 ವರ್ಷ ಆಗಿದೆ. ಈ ಈ ಈ ರೇಷ್ಮೆ ಬೆಳೆಗಾರ ಹಾಗೂ ರೈತರ ಸೇವಾ ಸಹಕಾರ ಸಂಘ ಶಿವನಾಪುರ ಇವರ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಗೆ ಆಗಮಿಸಿರುವ ಸಂಘದ ನಿರ್ದೇಶಕರುಗಳಿಗೆ ಹಾಗೂ ಮಾನ್ಯ ಸದಸ್ಯರುಗಳಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ನನ್ನ ಅನಂತ ಅನಂತ ಅಭಿನಂದನೆಗಳು. ಸ್ಥಾಪನೆಯಾಗಿ 73 ವರ್ಷಗಳಾಗಿದ್ದು, ನಮ್ಮ ಸಂಘದಲ್ಲಿ 33 ಹಳ್ಳಿಗಳು ಒಳಗೊಂಡಿರುತ್ತವೆ. ಈ ಸಂಘದಲ್ಲಿ ಬೆಳೆ ಸಾಲ, ಆಭರಣ ಸಾಲ ಮತ್ತು ಇತರೆ ಸಾಲಗಳು. ಸಂಘವು ದಿನಾಂಕ 31/3/2024ಕ್ಕೆ 6,92,000 6,92,000 ರೂಪಾಯಿ 92,000 ಬೆಳೆ ಸಾಲ 1.2 ರುಗಳ ಹೊಸ ಕಟ್ಟಡ ಕಾಮಗಾರಿ ಪ್ರಗತಿಯಲ್ಲಿದ್ದು, ಇನ್ನು 2-3 ತಿಂಗಳಲ್ಲಿ ಇದು ಪೂರ್ಣಗೊಳ್ಳುತ್ತದೆ. ನಡೀತಾ ಇದೆ.
ನಮ್ಮ ಅಧ್ಯಕ್ಷತೆಯಲ್ಲಿ
ನಮ್ಮ ಅಧ್ಯಕ್ಷತೆಯಲ್ಲಿ ಹೊಸ ಕಟ್ಟಡ 1.1 ಕೋಟಿ 18 ಲಕ್ಷದಲ್ಲಿ ಇನ್ನು 2-3 ತಿಂಗಳಲ್ಲಿ ಉದ್ಘಾಟನೆ ಮಾಡಲು ಇಚ್ಛಿಸಿ ರೆಡಿಯಾಗಿದೆ.
18 ಕಟ್ಟಿದ್ದಾರೆ. ಉದ್ಘಾಟನೆ ಮಾಡ್ತಾರೆ, ರೆಡಿ ಆಗಿದೆ.